Hi everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಮಂಗಳವಾರ ಪಿತೃಪಕ್ಷದ ದಿನ. ಸೊ ನಾನು ಮ ಬೆಳಿಗ್ಗೆನೇ ಎದ್ದು ನಾನು ಮತ್ತು ನಮ್ಮ ಅಕ್ಕ ದೇವಸ್ಥಾನಕ್ಕೆ ಬಂದಿದ್ವಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ಬೆಲ್ದನ ಕೊಡ್ತಾರೆ ಪ್ರಸಾದನ. ಇದನ್ನು ತಗೊಂಡೋಗಿ ಮನೆಗೆ ಬಂದ್ವಿ. ನೋಡಿ, ಇವತ್ತು ನಮ್ಮ ಮನೇಲೆಲ್ಲ ಬೆಲ್ದನನೇ ಟಿಫನ್ ಅಂತಲೇ ಹೇಳ್ಬೋದು. ಏಕೆಂದರೆ ಜಾಸ್ತಿ ಹಾಕ್ಕೊಡ್ತಾರೆ ಎಲ್ರಿಗೂ ಅಷ್ಟೇ, ದೇವಸ್ಥಾನಕ್ಕೆ ಹೋದವ್ರು ಎಲ್ರಿಗೂ ಜಾಸ್ತಿನೇ ಹಾಕ್ಕೊಡ್ತಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಮನೇಲಿ ಎಲ್ಲರೂ ನಾನ್ ವೆಜ್ಗೆ ರೆಡಿ ಮಾಡ್ಕೊತಾ ಇದ್ರು.
ಅಂದಿದ್ದು ಇಲ್ವಂತೆ. ಜ್ಯೋತಕ್ಕನ್ ಮದ್ವೆ ಕಾಯ್ತಾರ ಅಂದ್ರೆ ಉನ್ ಮದ್ವೆ ಮಾಡ್ಕ ಕರ್ಕೊಂಡ್ ಬಂದಿದ್ನಂತೆ ಕಣೆ.
ಅವ್ರ ಅಮ್ಮವ್ರು ಹೆಂಗ್ ಮಾಡ್ಕೊಟ್ರು?
ಅಮ್ಮನೂ ಇತ್ತಿಲ್ವಂತೆ ಅಲ್ಲ ನಮ್ಮಮ್ಮ. ಹಂಗೋಗ್ ಮದ್ವೆ ಮಾಡ್ಕೊಂಡ್ ಬಂದಿದ್ನಂತೆ. ಅವನು ಸುದೇವ್ರ ಯಾರನ್ನೋ ಕರ್ಕೊಂಡ್ ಮದ್ವೆ ಮಾಡ್ಕೊಂಡ್ ಬಂದಿತ್ತಿಲ್ವಂತೆ. ಅಯ್ಯೋ, ಎಂತವನಪ್ಪ ಓದುತ್ತ ಮದ್ವೆ ಮಾಡ್ಕೊ ಬರೋನು. ನನ್ಗೆ ಒಂಥರ ಆಶ್ಚರ್ಯ ಆಗೋಯ್ತು, ಇದೇನು ನಮ್ಮ ಅವ್ವನ್ನ ಹಂಗ್ ಮದ್ವೆ ಮಾಡ್ಕೊಂಡ್ ಬಂದಿದ್ದಾನ ಅಂತ.
ರಮ್ಯಕ್ಕ, ಅಡುಗೆ ಏನೇನು ಮಾಡ್ತಾ ಇದ್ದೀರಾ ಹೇಳಿ ಈಗ.
ಹಾ, ನಾವು chicken chops, green chilli chicken, mutton chops, mutton sambar, ಮತ್ತೆ ಚಿಕನ್ ಬಿರಿಯಾನಿ, ಮತ್ತೆ
ಹಾಂ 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 ಹಾಂ
ಹಂಗೆ
ಕಬಾಬು
ಹಾಂ
ಕಬಾಬು, ಗ್ರೀನ್ ಕಬಾಬು.
ಕಬಾಬು ಗ್ರೀನ್ ಕಬಾಬು ಮತ್ತೆ ರೆಡ್ ಕಬಾಬು.
ಹಾಂ.
ನಿನಗ್ ಬೇಕು ಅಂದ್ರೆ ಎಲ್ಲೋ ಕಬಾಬ್ನು ಮಾಡ್ಕೊಡ್ತೀನಿ.
ನನ್ನ ಮಗನ
ಹೇಳ್ತಾಳೆ ಕೇಳಕ.
ನಾವು ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಹಾಗೆ ನೋಡಿ, ಹಳಿಮಯ್ಯ ಮತ್ತು ಮಾವ ಅಲ್ಲಿ ಕೂತಿದ್ದಾರೆ. ಸೊ ನಮಗೆ ಕೆಲಸ ಮಾಡೋಕ್ಕೆ ಟೈಮ್ ಬೇಕಲ್ಲ, ಅದಕ್ಕೆ ಅವ್ರ ಮಾವನ ಹತ್ರ ಕೊಟ್ಬಿಟ್ಟಿದ್ದೆ. ಹಾಗೆ ಇನ್ನು ಕಾನ್ವರ್ಸೇಷನ್ ನಡೀತಾ ಇತ್ತು ಇಲ್ಲಿ. ಇನ್ನು ಮೀಟಿಂಗ್ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ರು. ಹಾಗೆ ಮಾಡಿದ್ರೆ ಕೆಲಸ ಬೇಗ ಮುಗಿಯಲ್ಲ ಅಂತ ಹೇಳ್ಬಿಟ್ಟು ಅಕ್ಕ ಏನೇನೋ ಹೇಳ್ತಾಯಿದ್ರು, ನಾನು ಕೂಡ ಕೇಳ್ಕೊತಾ ಇದ್ದೆ. ಅಪರೂಪಕ್ಕೆ ಬರ್ತಾರೆ, ಸೊ ನಾನು ಅಪರೂಪಕ್ಕೆಲ್ಲ ಊರಿಗೆ ಹೋಗೋದು, ಮಾತಾಡೋದು ಜಾಸ್ತಿ ಇರುತ್ತೆ. ಹಂಗೆ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಮಾತು ಮುಗಿಯುತ್ತೆ, ಕೆಲಸನೂ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಹಾಗೆ ನಾನು ಕೂತ್ಕೊಂಡಿದ್ದೆ, ಅವರೆಲ್ಲ ಕೆಲಸ ಮಾಡ್ತಾಯಿದ್ರು. ನೋಡಿ, ನಾನು ಸೀರೆ ಹಾಕೊಂಡಿದ್ದೀನಿ ಅನ್ನೋಕ್ಕೋಸ್ಕರ ನಾನು ಒಂದು ಯಾವ ಕೆಲಸನೂ ಮಾಡ್ತಿರ್ಲಿಲ್ಲ. ನನಗೆ ಈ ಸೀರೆ ಹಾಕೊಂಡ್ಬಿಟ್ರಂತೂ ಒಂದು ಕೆಲಸ ಮಾಡೋಕ್ಕೆ ಮನಸ್ಸು ಬರೋಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಜ್ಜಿ ಮಟನ್ ಎಲ್ಲ ಕಟ್ ಮಾಡಿ ಇಕ್ಕಿದ್ದಾರೆ. ಕುರ್ಮಾಗೆ ಬೇರೆ, ಸಾಂಬಾರಿಗೆ ಬೇರೆ. ಹಾಗೆ ಇನ್ನು ಮಾತಾಡ್ಕೊಂಡು ಕೆಲಸ ಮಾಡ್ತಾನೆ ಇದ್ದರು. ಅಕ್ಕ ಇಲ್ಲಿಗೂ ಕೂಡ ರೆಡಿ ಮಾಡಿಕೊಟ್ಬಿಟ್ಟು ಇಬ್ಬರೂ ಅವ್ರ ಮನೇಲಿ ಹೋಗಿ ರೆಡಿ ಮಾಡಬೇಕಾಗಿತ್ತು. ಅಲ್ಲೂ ಕೂಡ ಎಡೆ ಇಕ್ತಾರೆ ನಮ್ಮ ದೊಡ್ಡಪ್ಪರ ಮನೆ. ಹಾಗೆ ಅಲ್ಲೂ ಕೂಡ ಎಡೆ ಇಕ್ಕೋದ್ರಿಂದ ಇಲ್ಲೂ ಸ್ವಲ್ಪ ಅಮ್ಮನಿಗೆಲ್ಲ ಹೆಲ್ಪ್ ಮಾಡಿಕೊಟ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ನಾವು ಅಲ್ಲೂ ಕೂಡ ರೆಡಿ ಮಾಡ್ಬತ್ತೀವಿ ಅಂತ ಹೇಳಿದ್ರು. ಹಾಗೆ ಇಲ್ಲಿ ನೋಡಿ, ಹಬ್ಬದ ವಾತಾವರಣ ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ಸಂಜೆ ನೋಡಬೇಕು, ಆ ಮನೆ ಮುಂದೆ ಎಷ್ಟು ಗಾಡಿಗಳು ನಿಂತಿರುತ್ತೆ, ಎಷ್ಟು ಜನ ಓಡಾಡ್ತಾ ಇರ್ತಾರೋ, ನೋಡೋಕ್ಕೆ ಒಂಥರ ಖುಷಿ ಇರುತ್ತೆ. ಆ ಊರಲ್ಲೇ ಇದ್ದರೆ ಆ ಫೀಲಿಂಗ್ ಸಿಗಲ್ಲ. ಅಪರೂಪಕ್ಕೊಂದ್ಸಲ ಊರಿಗೆ ಬಂದಾಗ ಹಬ್ಬದ ವೈಬ್ ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ಅಮ್ಮ ಒಲೆ ಇಕ್ಬಿಟ್ಟು ಪೂಜೆ ಮಾಡಿದ್ದಾರೆ. ಇಲ್ಲಿ ನೋಡಿ ನನ್ನ ಮಗ ಹಾಯ್ ಅಂತ ಹೇಳ್ತಾ ಇದ್ದಾನೆ.
ಹಾಯ್ ಅಂತ ವಿಡಿಯೋ ಮಾಡ್ಬಿಡ್ತಾನೆ.
ಅಮ್ಮ ಮೊದಲು ಸಾಂಬಾರ್ಗಿಟ್ಟಿರೋದ್ರಿಂದ ಮೊದಲು ಸಾಂಬಾರು ಆಯಿತು, ಮಟನ್ ಸಾಂಬಾರು.
My sweet brother ಇವನ ನೋಡಿ.
ಇಲ್ಲಿ ಪೂಜೆ ಮಾಡಿದ್ರ.
ಇವರು ನಮ್ಮ ದೊಡ್ಡಪ್ಪ, ನಮ್ಮ ಅಜ್ಜಿ ಇದ್ದಾರಲ್ಲ ಅವ್ರ ತಮ್ಮ. ಸೊ ನಾವಿವತ್ತುವರೆಗೂ ದೊಡ್ಡಪ್ಪ ಅಂತ ಕರೆದೇ ಇಲ್ಲ, ಅಪ್ಪ ಅಂತಲೇ ಕರೆಯೋದು. ಆ್ಯಂಡ್ ನಾವು ಬೆಳಗಿಂದ ಕಾಯ್ತಾ ಇರೋ ಟೈಮ್ ಬಂದೇ ಬಿಡ್ತು. ನಾವು ಮೂರು ಗಂಟೆ ಮೂರುವರೆ ಹಂಗೆ ಎಡೆ ಇಕ್ಕೋದು ಯಾವಾಗೂ ಅಷ್ಟೇ. ಊಟ ಎಲ್ಲ ರೆಡಿಯಾದ ನಂತರ ಅಜ್ಜಿ ಚೊಂಬಲ್ಲಿ ಚೊಂಬಿನ ತುಂಬ ನೀರು ತುಂಬಿಟ್ಟು ಅದಕ್ಕೆ ಟವಲ್ಲು ಬಟ್ಟೆ ಎಲ್ಲ ಜೋಡಿಸ್ತಾಯಿದ್ರು. ಸೀರೆ ಆಗಲಿ ಶರ್ಟು ಪಂಚೆ ಎಲ್ಲ ಪ್ರತಿಯೊಂದು ಜೋಡಿಸಿಕ್ತಾಯಿದ್ರು ಚೊಂಬ ಮೇಲೆ ನೀರು ತುಂಬಿದ್ರಲ್ಲ ಅದ್ರ ಮೇಲೆ. ಹಾಗೆ ಬಾಳೆದೆಲೆ ನಾನು ಮತ್ತು ಸಂಜೆ ಹೋಗಿ ಕಟ್ ಮಾಡ್ಕೊ ಬಂದಿದ್ವಿ. ಇನ್ನು ಊಟ ಬಡಿಸಿ ಪೂಜೆ ಮಾಡಿ ನಾವು ಹೊರಗಡೆ ಹೋಗೋದು ಹೋಗೋದೊಂದೇ ಬಾಕಿ. ಇನ್ನು ವೀಡಿಯೋದಲ್ಲಿ ಮುಂದೆ ಇದೆ ನೋಡಿ ಯಾವ ರೀತಿ ಇರುತ್ತೆ ಅಂತ. ಆಲ್ಮೋಸ್ಟ್ ಪಿತೃಪಕ್ಷ ಹಬ್ಬ ಮಾಡೋರಿಗೆ ಗೊತ್ತಿರುತ್ತೆ ಯಾವ ರೀತಿ ಇರುತ್ತೆ ಅಂತ. ಸೊ ಎಡೆ ಇಕ್ಕಿದ ಮೇಲೆ ಹೊರಗಡೆ ಹೋಗಬೇಕು. ಹೊರಗಡೆ ನಿಂತ್ಕೊಂಡು ಒಂದು ಐದು ಹತ್ತು ನಿಮಿಷ, ಆಮೇಲೆ ಯಾರಾದರೂ ಬಂದು ಗ್ಲಾಸಲ್ಲಿರೋ ನೀರನ್ನ ಸುತ್ತ ಹಾಕ್ಬಿಟ್ಟು ಆಮೇಲೆ ಒಬ್ಬೊಬ್ಬರಾಗಿ ಎಷ್ಟು ಎಡೆ ಇರುತ್ತೆ ಅಷ್ಟರಲ್ಲಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನ ಎತ್ಕೊಂಡು ಊಟ ಮಾಡ್ಬೋದು. ಮುಂದೆ ನೀವೇ ನೋಡ್ತಿರಲ್ಲ ವೀಡಿಯೋನ ಫುಲ್ ನೋಡಿ. ಹಾಗೆ ಅಮ್ಮ ಎಡೆಗೆ ಏನೇನು ಇಕ್ತಾ ಇದ್ದಾರೆ ಅಂದರೆ ಮಾಮೂಲಿ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಗೊತ್ತೇ ಇರುತ್ತೆ. ಹಾಗೆ ಮುದ್ದೆ, ಮಟನ್ ಕುರ್ಮ, ಹಾಗೆ ಮಟನ್ ಸಾಂಬಾರು ಇಷ್ಟನ್ನು ಕೂಡ ಎಡೆಗೆ ಇಕ್ತಾ ಇದ್ದಾರೆ. ಇಷ್ಟೆಲ್ಲ ಇಕ್ಕಿದ ನಂತರ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾಯಿದ್ರು.
ನೋಡಕ ಕಣ್ಣ ಕನ್ನಡಿ ಹತ್ರ ಬಂದ್ ನಿಂತ್ಕೊಂಡ್ ನೋಡ್ಕೊತವನೆ ಮಗ.
ನೋಡಿದ್ರಲ್ಲ, ಅಮ್ಮ ಫಸ್ಟ್ ಪೂಜೆ ಮಾಡಿದ್ರು, ಇವಾಗ ಮನೆ ಮಗ ಮಾಡ್ತಾ ಇದ್ದಾನೆ ನೋಡಿ ಪೂಜೆ ನನ್ನ ತಮ್ಮ. ಹಾಗೆ ನಮ್ಮ ಚಿಂಟು ಬಂದು ನಿಂತ್ಕೊಂತಾನೆ ನೋಡಿ, ಮಾವ ಹೆಂಗೆ ಪೂಜೆ ಮಾಡ್ತಾ ಇದ್ದಾನಂತ ನೋಡೋದಕ್ಕೆ. ಇಲ್ಲಿ ನೋಡಿ ಬಂದ ಇವಾಗ ಚಿಂಟು. ಹಾಗೆ ಅವ್ನು ಪೂಜೆ ಮಾಡ್ತಾ ಇರೋದನ್ನು ನೋಡಿದ್ಮೇಲೆ ಅಜ್ಜಿ ಹೇಳ್ತಾಯಿದ್ರು, ನೀನು ಸೇರ್ಕೊಂಡು ಪೂಜೆ ಮಾಡು ಮಾವನ ಜೊತೆ, ಈ ಗಂಧದ ಕಡ್ಡಿನ ಬೆಳಗು ಅಂತ ಹೇಳ್ತಾಯಿದ್ರು ಅವನಿಗೆ. ಹಾಗೆ ಸಂಜೆ ಮಾಡಿದ ತಕ್ಷಣ ನಾನು ಅಜ್ಜಿ ಇಬ್ಬರು ಕೂಡ ಪೂಜೆ ಮಾಡಿ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಟ್ವಿ. ಹೊರಗಡೆ ಇನ್ನೇನು ಹೋಗ್ಬೇಕಿತ್ತು, ಅಷ್ಟರಲ್ಲಿ ನಮ್ಮ ಅಕ್ಕ ಬಂದರು. ಅವರು ಕೂಡ ನಾನು ಪೂಜೆ ಮಾಡೋಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದು ಪೂಜೆ ಮಾಡಿದ್ರು. ಕೊನೆಯದಾಗಿ ಇವರೇನೆ ಪೂಜೆ ಮಾಡಿದ್ದು. ಅಲ್ಲಿ ಅವ್ರ ಮನೇಲೂ ಕೂಡ ಎಲ್ಲ ರೆಡಿ ಮಾಡಿಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಬಂದರು. ಸೊ ಅವ್ರು ಪೂಜೆ ಮಾಡಿದ ತಕ್ಷಣ ಇಲ್ಲಿ ಎಲ್ಲ ಊಟ ಮಾಡಿಕೊಂಡು ಮತ್ತೆ ಅಲ್ಲಿಗೆ ಹೋಗಿ ಅಲ್ಲಿದ್ದು ಕೂಡ ಧೂಪ ಹಾಕ್ಬಿಟ್ಟು ಬರಬೇಕಾಗಿತ್ತು. ಅದಕ್ಕೆ ಅಕ್ಕ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ. ಸೊ ಅವರು ಬಂದಿದ್ರಲ್ಲ, ಹಂಗೆ ಪೂಜೆ ಮಾಡಿಬಿಟ್ಟು ನಮ್ಮ ಜೊತೆನೇ ಹೊರಗಡೆ ಬಂದರು. ಇಲ್ಲಿ ನೋಡಿ ಎಲ್ಲ ಹೊರಗಡೆ ಕೂತಿದ್ದೀವಿ. ಸೊ ನಮ್ಮ ಅತ್ತೆ ಮನೇನೂ ಕೂಡ ಹೊರಗಡೆ ಕೂತಿದ್ದಾರೆ, ಅವರು ಎಡೆ ಇಕ್ಕಿದ್ರು ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಮನೆಗಳ ಹತ್ರ ಎಲ್ಲ ಹೊರಗಡೆ ಕೂತಿದ್ದಾರೆ, ಅಂದರೆ ಎಡೆ ಇಕ್ಕೋ ಟೈಮ್ ಬಂದಿದೆ. ಸೊ ಎಲ್ಲ ಪೂಜೆ ಮಾಡಿಬಿಟ್ಟು ಹೊರಗಡೆ ಕೂತಿದ್ದಾರೆ. ಏನಿಲ್ಲ, ಒಂದು ಐದರಿಂದ ಹತ್ತು ನಿಮಿಷ ಹೊರಗಡೆ ನಿಂತ್ಕೊಂಡು ಆಮೇಲೆ ಅಜ್ಜಿ ತಾತ ಬಂದು ಏನೋ ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಪದ್ಧತಿ ಇದೆ. ಸೊ ಆಗಬೇಕಲ್ವ ಅದು. ಹಾಗೆ ಇಲ್ಲಿ ನೋಡಿ ನಮ್ಮ ಅಕ್ಕ ಮಾತಾಡ್ತಾ ಇದ್ದಾರೆ, ಏನೋ ಹೇಳ್ತಾ ಇದ್ದಾರೆ. ನಮ್ಮ ದೊಡ್ಡಪ್ಪ ಅಂತೂ ವೀಡಿಯೋ ಮಾಡು ಮಾಡು, ನಾನು ನೋಡ್ತೀನಿ ನಾನು ಅಂತ ಹೇಳ್ತಾಯಿದ್ರು. ಸೊ ಫಸ್ಟ್ ವೀಡಿಯೋ ಮಾಡಿದ್ಮೇಲೆ ಅವರಿಗೇನೆ ನಾನು ಲಿಂಕ್ ಕಳಿಸೋದು, ನೋಡಿ ವೀಡಿಯೋ ಹೆಂಗೆ ಬಂದಿದೆ ಅಂತ. ಅದಕ್ಕೇ ಯಾವಾಗೂ ಅಷ್ಟೇ ವೀಡಿಯೋ ಮಾಡಿದ್ರೆ ಫಸ್ಟ್ ನನಗೆ ಕಳಿಸ್ತಾಳೆ ನನ್ನ ಮಗಳು ಅಂತ ಹೇಳ್ತಾಯಿದ್ದು. ಹಾಗೆ ಮಾತಾಡಿಕೊಂಡು ಹತ್ತು ನಿಮಿಷ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಆ್ಯಂಡ್ ಇವಾಗ ಎಲ್ಲರೂ ಕೂಡ ಹೊರ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ.
ಬಾರಪ್ಪ. ಇನ್ನ ಹಾಕ್ತಾ ಇದಾರೆ ಇವರು, ನಾವು ನೀರ್ ಹಾಕಿದ್ದಾರೆ ಅನ್ಕೊಂಡ್ ಬಂದು.
ಎಲ್ಲ ಅವ್ರು ಬರ್ಬಾರ್ದಾ?
ಗಂಧ ಕಡೆ ಬೆಳಗ್ದಪ್ಪ.
ಚಿಕ್ಕ ಮನೆಯವ್ರು ಬರ್ಬಾರ್ದಂತೆ, ಅವ್ರ ಪೂಜೆ ಮಾಡ್ತಿಲ್ವಾ? ಮತ್ತೆ ಇಲ್ಲಿ ಊಟ ಮಾಡ್ಕೊಂಡು ನೀನ್ ಬುದ್ಧಿವಂತ ಆಗಿಲ್ಲ ನೀನು. ಅದೇಳು ಫಸ್ಟು ಊಟ ಮಾಡ್ಬಿಟ್ಟು ನಮ್ಗೆ
ಆ ನೀರ್ ಎಲ್ಲಿಗೆ ಹಾಕ್ತೀಯಮ್ಮ? ಹಾಂ, ಹುಷಾರಾಗಿ ಹಾಕ್ಬಿಟ್ಟು ಬಾರಪ್ಪ.
ಕುಮಾರ್ಯಾಕ ಇಲ್ಲೇ ಅಂದಿಕಂದ್ರ ರಮ್ಯಾ.
ನೋಡಿ, ಫಸ್ಟ್ ಎಡೆ ನಾನು ತೊಗೊಂಡು ಕೂತ್ಕೊಂಡೆ. ಅಮ್ಮ ತಗೋ ಫಸ್ಟ್ ನೀನು ಊಟ ಮಾಡು ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟರು. ಆ್ಯಂಡು ಸಾಂಬಾರು ಟೇಸ್ಟು ಮತ್ತು ಕುರ್ಮ ಅಂತೂ ಸೂಪರಾಗಿತ್ತು ನೋಡಿ. ನಮ್ಮ ಚಿಂಟುನು ಕೂಡ ನಾನ್ ವೆಜ್ ತಿನ್ನೋದು ಅಭ್ಯಾಸ ಮಾಡಿರೋದ್ರಿಂದ ಅವನಿಗೂ ತಿನ್ನಿಸ್ತಾ ಇದ್ದೀನಿ. ಹಾಗೆ ಮುದ್ದೆ ಕಾಂಬಿನೇಷನ್ನು ಮಟನ್ ಸಾರಿಗೆ ಸೂಪರಾಗಿತ್ತು.
ಸಿಂಧು ಟೇಸ್ಟ್ ಹೆಂಗೈತೆ?
ನನ್ನ ತಮ್ಮನೂ ಕೂಡ ತಿಂತಾ ಇದ್ದಾನೆ ನೋಡಿ, ಚೆನ್ನಾಗಿದೆ ಅಂತ ಕೇಳಿ ಇದಕ್ಕೆ ಚೆನ್ನಾಗಿದೆ ಅಂತ ಕೇಳ್ತಾ ಇದ್ದಾನೆ.
ಸೂಪರ್ ಅಲ್ಲ?
ಅವ್ನು ಸ್ವಲ್ಪ ಊಟ ಮಾಡೋದು ಕಡಿಮೆನೇ, ಜಾಸ್ತಿ ಊಟ ಮಾಡಲ್ಲ, ಅದಕ್ಕೆ ಹಂಗೆ ಒಣಕೊಂಡಿದ್ದಾನೆ ನೋಡಿ. ನಾನು ಊಟ ಮಾಡ್ತಾಯಿದ್ದೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಮಧ್ಯದಲ್ಲಿ ನಮ್ಮ ದೊಡ್ಡಪ್ಪ ಬಂದುಬಿಟ್ಟು ಊಟ ಮಾಡೋದು ಕ್ಲಿಪ್ಪಿಂಗ್ ತಗೊಬೇಕಾ ಅಂತ ಹೇಳ್ತಾಯಿದ್ರು. ಅಪ್ಪ ಇವಾಗ ಕ್ಲಿಪ್ಪಿಂಗ್ ತಗೋತೀನಿ ಅಂತ ಬೈತಾ ಇರ್ತೀಯಲ್ಲ, ವೀಡಿಯೋದಲ್ಲಿ ನೋಡು ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ಹೇಳ್ತಾ ಇದ್ದೆ. ಹಾಗೆ ನಾನೊಂದು ಮತ್ತು ಸಂಜು ಒಂದು ಇಬ್ಬರು ಊಟ ಕೂತ್ಕೊಂಡ್ವಿ. ಹಾಗೆ ಇನ್ನೊಂದು ಇದ್ದಿದ್ದನ್ನು ಅಜ್ಜಿ ಊಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡ್ರು.
ನಂಬರ್ ಫಸ್ಟ್ ಹೊಡಿ, ಆರು ನಂಬರ ಒಂಬತ್ತು ಎಂಟು ಎಂಟು ಸೊನ್ನೆ ನಾಲ್ಕು ಆರು ಹೊಡಿ.
ಬಾ ಊಟ ಮಾಡ್ದ.
ಆಗ್ಲೇ ಹಿಂಗ್ ಅನ್ಬೇಕು ತಾನೆ ನೀನು ದುಂಬಡಿಕೆ ಮುಂಚೆ.
ಒಂದು ವಾರದ ಮುಂಚೆ ಎಲ್ಲ ಬಂದ್ ಮಾಡಿರೋದಕ್ಕೆ ಮನೆ ಈ ಥರ ಕಾಣಿಸ್ತಿದೆ ನೋಡಿ. ಇಲ್ಲಿ ಯಾರೂ ಇರಲ್ಲ, ಹಬ್ಬಕ್ಕೆ ಬರ್ತಾರೆ, ಎಡೆ ಇಕ್ತಾರೆ, ಹೋಗ್ತಾರೆ. ಒಲೆ ಅಡಿಗೆ ರುಚಿನೇ ಬೇರೆ ಇರುತ್ತೆ ನೋಡಿ. ಒಲೆ ಅಡಿಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವರೇ ನಮ್ಮ ದೊಡ್ಡಮ್ಮ. ಸೊ ಅಕ್ಕ ಬೆಳಿಗ್ಗೆನೆ ಎಲ್ಲ ರೆಡಿ ಮಾಡಿ ಮುತ್ತೈದೆಯರಿಗೂ ಅರ್ಶಿನ ಕುಂಕುಮ ಆಲ್ರೆಡಿ ಕೊಟ್ಟಿದ್ದಾರೆ. ಆ್ಯಂಡ್ ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗಿಸಿದ್ದಾರೆ. ಇದು ನಮ್ಮ ದೊಡ್ಡಪ್ಪವ್ರ ಮನೆ, ತೋರಿಸ್ತೀನಿ ನೋಡಿ ಹಿಂಗಿದೆ ಅಂತ.
ಹಾಗೆ ಸಂಜೆ ಆಯಿತಾ, ನೆಂಟರೆಲ್ಲ ಬರ್ತಾರೆ. ಸೊ ಅವರಿಗೆ ಊಟ ಬಡಿಸೋದು ಅಷ್ಟೇ ಕೆಲಸ ಇರೋದು.
ಇದು.
ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Please like, share and comment ಮಾಡಿ. ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you guys.